ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ನಿಮ್ಗೆ ಜೋಳದ ನುಚ್ಚಿಂದ ಅಂಬ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿರಿ. ಅದು ಹೆಂಗಂತ ಹೇಳಿ. ಈಗ ನಾನು ಒಂದು ಮೂರು ಕೆ ಜಿ ಜೋಳನ ಈ ಥರ ಬೀಸ್ಕೊಂಡು ಬಂದಿದ್ದೀನಿ ರೀ. ನುಚ್ಚು ಹಾಕ್ಕೊಡ್ರಿ ಅಂದ್ರೆ ಈಗ ಗಿರಣಿ ಒಳಗೆ ಹೇಳಿದ್ರೆ ನುಚ್ಚು ಹಾಕ್ಕೊಡ್ತಾರೆ ರೀ. ಅದನ್ನು ನಾನೀಗ ನುಚ್ಚು ಮತ್ತು ಹಿಟ್ಟು ಸಪ್ರೇಟ್ ಮಾಡ್ಬೇಕು ರೀ. ಯಾಕಂದ್ರೆ ಬೀಸೋ ಕಲ್ಲಲ್ಲಿ ಬೀಸುವಾಗ ನುಚ್ಚು ಹಿಟ್ಟೂ ಆಗುತ್ತೆ, ನುಚ್ಚು ಬೀಳುತ್ತಲ್ಲ ರೀ. ಹಾಗಾಗಿ ಈಗ ನುಚ್ಚು ಹಿಟ್ಟು ಮಿಕ್ಸ್ ಐತ್ರಿ. ಇದ್ರೊಳಗೆ ನಾನು ಈ ಥರ ಸೋಸ್ಕೊಂಡು ಸೋಸ್ಕೊಂಡು ನುಚ್ಚನ್ನು ಬೇರೆ ಮಾಡ್ಕೊಳ್ತೀನಿ, ಹಿಟ್ಟನ್ನು ಬೇರೆ ಮಾಡ್ಕೊಳ್ತೀನಿ ನೋಡಿರಿ. ಇದನ್ನು ಇದು ನುಚ್ಚ ಜೋಳದ್ದು ನಾವು ಅಂಬ್ಲಿ ಮಾಡೋದು ರೀ, ಜೋಳದ ನುಚ್ಚಿನ ಅಂಬ್ಲಿ ಅಂತ ಹೇಳಿ. ಇದು ಬೇಸಿಗೆ ಕಾಲಕ್ಕೆ ನಮ್ಮಲ್ಲಿ ಜಾಸ್ತಿ ಮಾಡ್ತಾರೆ ರೀ ಉತ್ತರ ಕರ್ನಾಟಕದ ಸೈಡ್. ಯಾಕಂದ್ರೆ ಇದು ಗಟ್ಟಿ ಆಹಾರನೂ ಕೂಡ ರೀ, ದೇಹಕ್ಕೂ ಒಳ್ಳೆಯದು, ತಂಪು ರೀ. ಹಾಗಾಗಿ ಈಗ ನೋಡಿರಿ, ಇದೇ ಥರ ನಾನೆಲ್ಲ ಜೋಳದ ನುಚ್ಚನ್ನ ಬೀಸ್ಕೊಂಡು ಬರಿ ಬಂದಿದ್ವಲ್ಲ ರೀ ನಾವು ಗಿರಣಿ ಒಳಗೆ, ಅವನ್ನ ಈ ಥರ ಸೋಸಿ ತಗೊಳ್ತಾ ಇದ್ದೀನಿ ನೋಡಿರಿ. ಹಿಟ್ಟು ಬೇರೆ ಮತ್ತು ನುಚ್ಚು ಬೇರೆನೇ ಮಾಡ್ತಾಯಿದ್ದೀನಿ. ಇದನ್ನು ನೀವು ಮನೆ ಒಳಗೂ ಸಹ ಮಾಡ್ಬೋದು ರೀ. ಒಂದು ಗ್ಲಾಸ್ನಷ್ಟು ಜೋಳನ ಗ್ರೈಂಡರ್ ಮಾಡಿಕೊಂಡ್ರೆ ನುಚ್ಚಿನಂಗೆ ಅಂದ್ರೆ ರವೆ ರವೆ ಥರ ಇರೋ ಥರ ಮಾಡ್ಕೊಂಡ್ರಂದ್ರೆ ಆಮೇಲೆ ಸೋಸ್ಬಿಟ್ಟು ಹಿಟ್ಟನ್ನು ಬೇರೆ ಮಾಡಿ ಈ ಥರ ನುಚ್ಚನ್ನು ಬೇರೆ ಮಾಡಿರಿ. ಈಗ ನುಚ್ಚನ್ನು ಬೇರೆ ಮಾಡಿದರೆ ಇಷ್ಟಕ್ಕೆ ಕೆಲಸ ಮುಗಿದಿಲ್ಲ ರೀ. ಇದ್ರೊಳಗೆ ಇನ್ನೂ ಹೊಟ್ಟು ಅಂತ ಇರುತ್ತೆ ರೀ. ಅಂದರೆ ಜೋಳದ ಮೇಲಿನ ಸಿಪ್ಪೆಗೆ ಸ್ವಲ್ಪ ಇರುತ್ತಲ್ಲ ರೀ, ಅದು ಅದು ಹೊಟ್ಟು ರೀ. ಅದನ್ನು ಸಹ ಕೇರಿ ತಗೋಬೇಕ್ರಿ. ಈಗ ಇದು ಹಿಟ್ಟು ತೆಗ್ದಿದ್ದೀನಲ್ರಿ ನಾನು, ಈ ಹಿಟ್ಟನ್ನು ನೀವು ಎಸೆಯಕ್ಕೆ ಹೋಗಬೇಡ್ರಿ. ಇದನ್ನು ನೀವು ಊಟಕ್ಕೆ ಕುಂದ್ರೋ ಸಮಯದಲ್ಲಿ ಬಿಸಿ ಬಿಸಿ ರೊಟ್ಟಿನ ಮಾಡ್ಕೊಂಡು ಉಣ್ಬೋದು ರೀ. ಆಗಿಂದಾಗ ಮಾಡಿ ಇಡೋ ಥರ ಆಗಂಗಿಲ್ಲ ರೀ ಇದು, ಮಾ ಆಗಿಂದಾಗ ಮಾಡ್ಕೊಂಡು ತಿನ್ಬೋದು ರೀ. ಇಲ್ಲಾಂದ್ರೆ
ಧಪಾಟಿ ಅಥವಾ ತಾಲಿಪಟ್ಟು ಮಾಡ್ಬೋದು ನೋಡಿರಿ.
ಈಗ ನೋಡಿರಿ, ಆ ನುಚ್ಚನ್ನು ನಾನು ತೆಗೆದಿಟ್ಟಿದ್ನಲ್ಲ, ಅದರೊಳಗೆ ಇರೋ ಹೊಟ್ಟನ್ನು ಈ ಥರ ಕೇರ್ಬಿಟ್ಟು ತೆಗಿತಾ ಇದ್ದೀನಿ. ನಿಮ್ಗೆ ಗೊತ್ತಾಗುತ್ತೆ ಕೇರಿದ ತಕ್ಷಣ ಮುಂದೆ ಬರ್ತಾವೆ ಸಿಪ್ಪೆ ಎಲ್ಲ. ಅದನ್ನು ಈ ಥರ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನೋಡಿರಿ, ನಮ್ದು ಪರ್ಫೆಕ್ಟ್ ನುಚ್ಚು, ಜೋಳದ ನುಚ್ಚು ಇಷ್ಟು ಸಿಕ್ಕಿದೆ ನೋಡಿರಿ. ನಾವು ಒಂದು ಮೂರು ಕೆ ಜಿ ಜೋಳನ ಬೀಸ್ಕೊಂಡು ಬಂದದ್ರೊಳಗೆ ಇಷ್ಟು ನುಚ್ಚು ನಮಗೆ ಸಿಕ್ಕಿದೆ ರೀ. ನೀವು ಮನೆಯಲ್ಲೂ ಸಹ ಒಂದು ಗ್ಲಾಸ್ನಷ್ಟು ಮಾಡ್ಕೊಂಡು ಮಾಡ್ಕೊಂಡು ತೊಗೋಬೋದ್ರಿ. ಅಂದರೆ ವಾರಕ್ಕೆ ಒಂದು ಸಲ ಎರಡು ಸಲ ಆಗುತ್ತೆ ರೀ ನುಚ್ಚದು. ಈಗ ನಾನು ಇದು ಒಟ್ಟು ನೋಡಿರಿ ತೆಗೆದಿರೋದು. ಇದನ್ನು ನಾವು ಆಕಳಿಗೆ ಹಾಕ್ಬೋದು, ಇಲ್ಲಾಂದರೆ ಎಸೆಬಹುದು ರೀ. ಇದು ವೇಸ್ಟ್ ರೀ. ಈಗ ನಮ್ಗೆ ಇಲ್ಲಿ ಇದ್ರೊಳಗೆ ನುಚ್ಚಿನೊಳಗೆ ಬಂದಿರೋದಂದ್ರೆ ನುಚ್ಚು ಮತ್ತು ಹಿಟ್ಟು ಅಷ್ಟೇ ಬಂದಿರೋದು ರೀ. ಈಗ ನಾನು ಒಂದು ಬಟ್ಲದಷ್ಟು ಈ ಥರ ರವೆ ಥರ ರವೆ ಥರ ಇರುತ್ತೆ ನೋಡಿರಿ ಇದು ನುಚ್ಚು, ಜೋಳದ ನುಚ್ಚು. ಇದನ್ನು ನೀವು ಒಂದು ನಾನೀಗ ಒಂದು ಬಟ್ಲದಷ್ಟು ನುಚ್ಚು ಮಾಡ್ತಾಯಿದ್ದೀನಿ ರೀ. ಅದು ಹೆಂಗಂತ ತೋರಿಸ್ತೀನಿ ನೋಡಿರಿ.
ಈಗ ಇದನ್ನು ನಾವು ಮೊದಲಿಗೆ ಒಂದು ಈ ಥರ ಬೊಗಣಿ ಒಳಗೆ ಹಾಕ್ಕೊಂಡು ಅದನ್ನು ಎರಡು ಸಲ ತೊಳ್ಕೊಬೇಕು ನೋಡಿರಿ. ಯಾಕಂದ್ರೆ ನಾವು ಕೇರಿದ ಮೇಲೆ ಅದ್ರೊಳಗಿಂದ ಹೊಟ್ಟು ಸ್ವಲ್ಪ ಸ್ವಲ್ಪ ಹೋಗಿರ್ತಾವಲ್ಲ ರೀ. ಈ ಥರ ಒಂದೆರಡು ಸಲ ತೊಳ್ಕೊಂಡಾದ್ಮೇಲೆ ಮತ್ತೆ ಹೊಟ್ಟೂ ಸಹ ಇದ್ದದ್ದಂಥ ಒಟ್ಟು ಕೆಲವೊಂದು ಮೇಲೆ ಬಂದು ನಿಂತ್ಕೊಳ್ತಾವೆ ರೀ. ಆವಾಗ ಚೆಲ್ಬೇಕು ರೀ. ಮತ್ತು ಈ ಥರ ತೊಳೆದು ತೊಳೆದು ಚೆಲ್ಲೋದ್ರಿಂದ ನಮ್ಮದು ನುಚ್ಚು ಸಹ ಕ್ಲೀನ್ ಆಗುತ್ತೆ ರೀ. ಎರಡು ಸಲ ತೊಳ್ಕೊಂಡು ಈ ಥರ ನೀರನ್ನು ಚೆಲ್ಲಿ ಆಮೇಲೆ ಇದಕ್ಕೆ ಎರಡು ಬಟ್ಲದಷ್ಟು
ನೀರನ್ನು ಬೆರೆಸ್ಬೇಕು ನೋಡಿರಿ. ನಾವು ಯಾವ ಬಟ್ಲದಿಂದ ಹಾಕ್ಕೊಂಡಿದ್ವಲ್ಲ ರೀ ಅದೇ ಬಟ್ಲದಿಂದ ಒಂದೆರಡು ಬಟ್ಲ ನೀರನ್ನು ಈ ಥರ ಹಾಕಿ ಇದನ್ನು ನೆನೆಲಿಕ್ಕೆ ಬಿಡ್ಬೇಕು ರೀ. ಇದನ್ನು ಮಿನಿಮಮ್ ಎರಡು ತಾಸಾದರೂ ಮಿನಿಮಮ್ ರೀ ಎರಡು ತಾಸಾದರೂ ನೆನೀಲಿ. ಇಲ್ಲ ಅಂದ್ರೆ ನೀವು ರಾತ್ರಿ ಸಹ ನೆನೆ ಇಟ್ಕೋಬೋದು ರೀ. ಒಂದು ಆರು ತಾಸು ನೆನೆ ಇಟ್ರಂದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ನಿಮ್ಗೆ ಎರಡು ತಾಸಿನೂ ಪರವಾಗಿಲ್ಲ, ಸರಿಯಾಗಾಗುತ್ತೆ. ಎರಡು ತಾಸು ನೆನೆದ್ರೂ ಚೆನ್ನಾಗಾಗುತ್ತೆ ರೀ. ಈಗ ಇದನ್ನು ನೆನೆಲಿಕ್ಕೆ ಬಿಟ್ಟು ನಾನು ಈ ಕಡೆ ಅದ್ರ ಜೊತೆಗೆ ಮಸ್ ಮಜ್ಜಿಗೆನೇ ಮಾಡ್ತಾಯಿದ್ದೀನಿ ರೀ. ಅಂದ್ರೆ ನುಚ್ಚಿನ ಜೊತೆಗೆ ಅಂಬ್ಲಿಯಾಗೆ ಮಜ್ಜಿಗೆನೂ ಸೇರಿಸ್ಕೊಂಡು ತಿನ್ನೋದಲ್ಲ ರೀ, ಹಾಗಾಗಿ ಮಜ್ಜಿಗೆನೂ ಮಾಡ್ತಾಯಿದ್ದೀನಿ ನೋಡಿರಿ. ಈಗ ಈ ಥರ ಬೇಸಿಗೆ ಕಾಲದಲ್ಲಿ ಮಾಡ್ಕೊಂಡು ತಿನ್ನೋದ್ರಿಂದ ದೇಹಕ್ಕೆ ತುಂಬ ಒಳ್ಳೇದು ರೀ. ಇದನ್ನು ನೋಡಿರಿ, ಈ ಥರ ಮಜ್ಜಿಗೆ ಮಾಡಿಕೊಂಡು ನೀವು ಸ್ವಲ್ಪ ತಿಳಿ ಬೇಕಂದ್ರೆ ತಿಳಿ ಮಾಡ್ಕೊಳ್ರಿ, ಗಟ್ಟಿ ಅಂದ್ರೆ ಗಟ್ಟಿಯಾಗಿ ಮಾಡ್ಕೊಳ್ರಿ. ಇದನ್ನು ನಾನು ಒಂದು ಬಟ್ಲದಷ್ಟು ಮೊಸರು ಮೊಸರು ತೊಗೊಂಡಿದ್ದೀನಿ ರೀ. ಅಂದ್ರೆ ಒಂದು ಬಟ್ಲು ನುಚ್ಚಿಗೆ ಒಂದು ಬಟ್ಲದಷ್ಟು ಮೊಸರು ತೊಗೊಂಡು ಅದಕ್ಕೆ ನಾನು ಒಂದು ನಾಲ್ಕು ಬಟ್ಲದಷ್ಟು ನೀರು ಹಾಕ್ಕೊಂಡು ಅದನ್ನು ಮಜ್ಜಿಗೆ ಮಾಡ್ಕೊಂಡಿದ್ದೀನಿ ನೋಡಿರಿ. ತಿಳಿ ಬೇಕಂದ್ರೆ ನಿಮ್ಗೆ ನೋಡಿಕೊಂಡು ಮಾಡ್ಕೊಳ್ರಿ, ತಿಳಿ ಬೇಕು ಗಟ್ಟಿ ಬೇಕು. ಆದಷ್ಟು ಇದ್ರೊಳಗೆ ತಿಳಿ ಇದ್ರೇ ಸರಿಯಾಗಿರಿ ಮಜ್ಜಿಗೆ. ಅದಕ್ಕೆ ನೀವು ಉಪ್ಪು ಬೆರೆಸಿ ಸೈಡ್ಗೆ ಇಡ್ರಿ. ಆಮೇಲೆ ಅದನ್ನು ಫ್ರಿಜ್ಜಿನಲ್ಲಿ ಇಟ್ರೂ ಪರವಾಗಿಲ್ಲ, ಒಂಚೂರು ತಂಪಾಗ್ಲಿಕ್ಕೆ. ಮತ್ತು ಈ ಕಡೆ ಈಗ ನುಚ್ಚು ಮಾಡ್ಕೊಳ್ಳೋ ಸಲುವಾಗಿ ರೀ ನೆನೆ ಇಟ್ಟಿದ್ವಲ್ಲ ನಾವು ಅದನ್ನು ಜೋಳದ ನುಚ್ಚನ್ನ, ಈಗ ಅದಕ್ಕೆ ಒಂದು ಎರಡು ಬೌಲ್ದಷ್ಟು ನೀರು ಹಾಕಿ ಈ ಥರ ಹೆಸರು ಬರ್ಲಿಕ್ಕೆ ಬಿಟ್ಟಿದ್ದೀನಿ ನೋಡಿರಿ. ಬಬಲ್ಸ್ ಬರ್ತಾವೆ ರೀ ಸೈಡೆಲ್ಲ. ಬಬಲ್ಸ್ ಬಂದಾಗ ಆ ನಾನು ನೆನೆ ಇಟ್ಟಂಥ ನುಚ್ಚನ್ನು ಇದಕ್ಕೆ ಬೆರೆಸ್ಕೊಳ್ರಿ. ಈ ಥರ ನಿಧಾನವಾಗಿ ನೋಡ್ಕೊಂಡು ಹಾಕ್ಕೊಳ್ರಿ. ಅದಾದಮೇಲೆ ಈ ಥರ ಒಂದು ಸೌಟನ್ನು ತಗೊಂಡು ಸರಿಯಾಗಿ ಕಲಿಸ್ತಾ ಹೋಗಿ, ಗಂಟಾಗದೆ ಇರೋ ಥರ. ಯಾಕಂದರೆ ಇದು ಬೇಗ ಗಂಟಾಗುತ್ತೆ ರೀ. ಇದನ್ನು ಜೋರಿಟ್ಟು ಮಾಡಬಾರ್ದು ರೀ, ಸ್ಲೋ ಪ್ರೋಸೆಸ್ನಲ್ಲೇ ಮಾಡಿರಿ. ಇದು ಲೋ ಫ್ಲೇಮಲ್ಲೇ ಈ ಥರ ಸೌಟನ್ನು ಆಡಿಸ್ತಾನೇ ಇರ್ಬೇಕು ರೀ ಒಂದೆರಡು ನಿಮಿಷ ತನಕ. ಇದಾದಮೇಲೆ ಇದು ಕುದಿ ಬರುತ್ತೆ ರೀ, ನಿಮ್ಗೆ ಗೊತ್ತಾಗುತ್ತೆ. ಕುದಿ ಬಂದಾದಮೇಲೆ ಈ ಥರ ಆಗುತ್ತೆ ನೋಡಿರಿ. ಈ ಪ್ರಮಾಣಕ್ಕೆ ಬಂದಾದಮೇಲೆ ಇದಕ್ಕೆ ನಾವು ಉಪ್ಪನ್ನು ಬೆರೆಸ್ಕೊಳ್ಳೋಣ ರೀ. ಸ್ವಲ್ಪ ರುಚಿ ನೋಡ್ಕೊಂಡು ಹಾಕ್ಕೊಳ್ರಿ ನೀವು.
ಏನಿಲ್ಲಂದರೂ ಇದು ಪ್ರ ಮಾಡೋದು ಭಾಳ ಕಷ್ಟದ ಕೆಲಸ ಏನಲ್ಲ ರೀ. ತುಂಬ ಚೆನ್ನಾಗಿರಿ ತಿನ್ಲಿಕ್ಕೆ ಮಾತ್ರ. ಅನ್ನ ಇಷ್ಟಪಡದೇ ಇರೋರು ಈ ಥರ ಮಾಡ್ಕೊಂಡು ತಿನ್ಬೋದು ರೀ. ಆಮೇಲೆ ಇದು ಶುಗರ್ ಪೇಷಂಟ್ಗಳಿಗೆ ಸರಿಯಾಗಿರಿ. ಆಮೇಲೆ ಬಿ ಪಿ ಇದ್ದವ್ರು ಕೂಡ ಅನ್ನ ತಿನ್ಲಿಕ್ಕೆ ಅಂತಾರಲ್ರಿ, ಈ ಥರ ನುಚ್ಚು ತಿಂದ್ರೆ ಅದು ಅವ್ರಿಗೂ ಸಹ ಒಳ್ಳೇದು ರೀ. ಈ ಥರ ಮುಚ್ಚಿಟ್ಟು ಕುದಿಲಿಕ್ಕೆ ಬಿಟ್ಟಾದಮೇಲೆ ಒಂದು ನಿಮಿಷ ಆದಮೇಲೆ ಇದನ್ನು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ ರೀ. ಈಗ ನೋಡಿರಿ, ನಮ್ದು ನುಚ್ಚು ಮತ್ತು ಮಜ್ಜಿಗೆ ರೆಡಿ ಆಯಿತು. ಜೋಳದ ನುಚ್ಚು ಇದು ನೋಡಿರಿ ಯಾವ ಥರ ಆಗಿದೆ ಅಂತ ಹೇಳಿ. ಸೂಪರ್ ಆಗಿರುತ್ತೆ ರೀ ಇದು, ತಿನ್ಲಿಕ್ಕೆ ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ ರೀ. ನೀವು ಒಂದು ಸಲ ಮಾಡ್ಕೊಂಡು ನೋಡ್ಕೊಳ್ರಿ ಈ ಥರ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇದನ್ನು ಈಗ ಒಂದು ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ ರೀ. ನಾನು ಒಂದು ಸೌಟ್ನಷ್ಟು ನುಚ್ಚು ಹಾಕ್ಕೊಂಡು ಅದಕ್ಕೆ ಈ ಥರ ಮಜ್ಜಿಗೆ ಬೆರೆಸ್ಕೊಂಡಿದ್ದೀನಿ ನೋಡಿರಿ. ನೀವು ನೋಡ್ಕೊಂಡು ಹಾಕ್ಕೊಡ್ರಿ. ಇದಕ್ಕೆ ಮಜ್ಜಿಗೆ ಇದ್ದಷ್ಟು ಸರಿಯಾಗಿ. ಇದನ್ನು ಸ್ಪೂನಿಂದ ತಿನ್ಬೋದು ರೀ. ಸ್ಪೂನ್ಗಿಂತನೂ ಕೈಯಿಂದ ಸುರಿದ್ರೆ ತುಂಬ ಚೆನ್ನಾಗಿರುತ್ತೆ ರೀ ಇದು, ಭಾರಿ ಟೇಸ್ಟಿಯಾಗಿರುತ್ತೆ ರೀ. ನೀವು ಮಾಡ್ಕೊಂಡು ನೋಡಿರಿ ಈ ಥರದ ರುಚಿ. ಆಹಾ, ಏನು ರುಚಿ ಅನಿಸುತ್ತೆ ನಿಮಗೆ. ಇದು ಬೇಸಿಗೆಯಲ್ಲಿ ತುಂಬ ಚೆನ್ನಾದ ಆಹಾರ ರೀ. ನಾನು ಒಂದು ಟೇಸ್ಟ್ ನೋಡ್ತಾ ಇದ್ದೀನಿ ನೋಡಿರಿ. ನಾವು ಆಗ ಅವಾಗವಾಗ ಮಾಡ್ಕೊತಿರ್ತೀವಿ ರೀ ಇದು ಇದೇ ಥರದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಇದೇ ಥರ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು ಹಾಗೂ ನಮಸ್ಕಾರ.